ನಮಸ್ತೆ, ನಾನು ಡಾಕ್ಟರ್ ಸೌಮೇಶ್ವರ್ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. Brahmarshi Daivarata Goshale ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. Sasya Sanjeevini Panchakarma ಆಸ್ಪತ್ರೆ ಒಂದು ರಿಜಿಸ್ಟರ್ಡ್ ayurveda Panchakarma ಹಾಸ್ಪಿಟಲ್. ಹಾಗಿದ್ರೆ ಈ ಒಂದು ಹಾಸ್ಪಿಟಲಲ್ಲಿ ನಾವು ಬ್ರಹ್ಮರ್ಷಿ ದೈವರಾತ ಗೋಶಾಲೆಯನ್ನು ಮಾಡಲಿಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಕಳೆದ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಿದ್ದೆ. ಇವತ್ತು ಇನ್ನೊಂದಿಷ್ಟು ಮಾಹಿತಿಯನ್ನು ಈ ayurveda ಆಸ್ಪತ್ರೆಗೂ brahmarshi daivarata ಗೋಶಾಲೆಗೂ ಇರುವ ಸಂಬಂಧದ ಕುರಿತು ನೀಡಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಹಸು ಅನ್ನುವಂಥದ್ದು ಗೋಮಾತೆ ಅಂತ ನಾವು ಪೂಜಿಸ್ತೀವಿ. ಗೋವನ್ನು ನಮ್ಮ ಧರ್ಮದಲ್ಲಷ್ಟೇ ಅಲ್ಲದೆ ಭಾರತದ ಕಣಕಣದಲ್ಲಿನೂ ಎಲ್ಲ ಕಡೆಯಲ್ಲಿ ಗೋವನ್ನು ಸಾಕುವಂಥದ್ದು, ಗೋವಿನ ಮೇಲೆ ಆಧಾರಿತ ಕೃಷಿ ಜೀವನವನ್ನು ನಡೆಸುವಂಥದ್ದು ನೀವು ಎಲ್ಲ ಸಮುದಾಯ ಪಂಗಡಗಳಲ್ಲಿ ನೋಡ್ಬೋದು. ಯಾಕೆ ಅಂತಂದರೆ ಗೋವನ್ನು ನಾವು ಗೋಮಾತೆ ಅಂತ ಪೂಜಿಸಲಿಕ್ಕೆ ಕೇವಲ ಧಾರ್ಮಿಕ ನಂಬಿಕೆಯೊಂದೇ ಕಾರಣ ಅಲ್ಲ. ಗೋವಿನಿಂದ ನಮ್ಮ ಜೀವನಕ್ಕೆ ಆಗುವಂತಹ ಅನುಕೂಲಗಳು, ಗೋವಿನಿಂದ ನಮ್ಮ ಜೀವನದ ಮೇಲೆ ಆಗ್ತಾ ಇರುವಂತಹ ಒಳ್ಳೆಯ ಪ್ರಭಾವಗಳು ಈ ಒಂದು ಧಾರ್ಮಿಕ ನಂಬಿಕೆ ಎಷ್ಟು ಶ್ರೇಷ್ಠವೋ ಅಷ್ಟೇ ಮಹತ್ವವನ್ನು ಪಡೆದಿದ್ದು ಅಂತ ನಾನು ನಂಬಿದ್ದೇನೆ. ಯಾಕೆ ಯಾಕಂತಂದರೆ ಒಂದು ಗೋವನ್ನು ನಾವು ತಾಯಿಯ ಹಾಲನ್ನು ಬಿಟ್ಟ ನಂತರ ಕುಡಿಯುವಂಥದ್ದು ಗೋಮಾತೆಯ ಹಾಲನ್ನೇ. ಆದರೆ ಆಯುರ್ವೇದದಲ್ಲಿ ಗೋಮಾತೆಯ ಕ್ಷೀರ ಅಷ್ಟೇ ಅಲ್ಲ, ಎಂಟು ವಿಧದ ಪ್ರಾಣಿಗಳ ಕ್ಷೀರದ ಬಗ್ಗೆ ಹೇಳ್ತಾರೆ. ಆ ಎಲ್ಲ ಕ್ಷೀರಗಳಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ಗೋಕ್ಷೀರಕ್ಕೆ ayurveda ಸಂಹಿತೆಗಳಲ್ಲಿ ಉಲ್ಲೇಖವನ್ನು ನಾವು ಓದಿದ್ದೇವೆ. ಹಾಗೆ ಗೋವಿನಿಂದ ಬರುವಂತಹ ಪ್ರತಿಯೊಂದು ಅಂಶ, ಅದು ಉಸಿರಾಡುವ ಗಾಳಿಯಿಂದ ಹಿಡಿದು ಅದು ನೀಡುವ ಮಲಮೂತ್ರದ ತನಕ, ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲ ರೀತಿಯಲ್ಲಿಯೂ ಗೋವಿನಿಂದ ಬರುವಂತಹ ಒಂದೊಂದು ಕಣವೂ ಕೂಡ ಮನುಷ್ಯನಿಗೆ ಅಮೃತ ಸಮಾನ. ಇದು ಯಾವುದೇ ಉತ್ಪ್ರೇಕ್ಷೆಯ ಮಾತು ಖಂಡಿತವಾಗಿಯೂ ಅಲ್ಲ. ಗೋವಿನಿಂದ ನಮ್ಮ ಜೀವನದ ಮೇಲೆ, ನಮ್ಮ ಪರಿಸರದ ಮೇಲೆ, ನಾವು ತಿನ್ನುವ ಆಹಾರದ ಮೇಲೆ, ನಾವು ಬಳಸುವ ಔಷಧಿಗಳ ಮೇಲೆ ಎಂತಹ ಅದ್ಭುತ ಪರಿಣಾಮ ಆಗಬಲ್ಲದು ಎಂಬುದು ನಿಮ್ಮ ಕಲ್ಪನೆಗೂ ಮೀರಿದ್ದು. ಎಷ್ಟೊಂದು ಬಾರಿ ನಿಮ್ಮೆಲ್ಲರ ಒಂದು ಕಲ್ಪನೆಯಲ್ಲಿ ayurveda ಔಷಧಿಗಳು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರೋದು, ayurveda ಔಷಧಿಗಳನ್ನು ಯಾರು ಎಲ್ಲರೂ ತೆಗೆದುಕೊಳ್ಬೋದು, ಯಾವಾಗ ಬೇಕಾದರೂ ತೆಗೆದುಕೊಳ್ಬೋದು, ಎಷ್ಟು ಬೇಕಾದರೂ ತೆಗೆದುಕೊಳ್ಬೋದು, ಇದರಲ್ಲಿ ಯಾವುದೇ ಹಾನಿ ಇಲ್ಲ, ಅಡ್ಡ ಪರಿಣಾಮ ಇಲ್ಲ ಅನ್ನುವಂಥ ನಂಬಿಕೆ. ಆದರೆ ಇಲ್ಲಿ ನನ್ನದೊಂದು ಪ್ರಶ್ನೆ ಇದೆ.
ಔಷಧಿಗಳು ಕಾಡಿನಲ್ಲಿ, ಗುಡ್ಡ ಬೆಟ್ಟಗಳಲ್ಲಿ, ಪ್ರಕೃತಿಯಲ್ಲಿ ತಾನಾಗಿಯೇ ಬೆಳೆದು ನಿಂತಹ ಸಮಯದಲ್ಲಿ ಅವುಗಳಲ್ಲಿ ಒಂದಿಷ್ಟು ಗುಣಧರ್ಮಗಳಿರುತ್ತೆ. ಈ ಹಸುಗಳು, ಈ ಗೋಮಾತೆಯರು ಅಂತಹ ತಾಣಗಳಲ್ಲಿ ಓಡಾಡಿ, ಅಂದರೆ ಗೋಮಾತೆಯರಿಗೂ ವ್ಯಾಯಾಮ ಅಗತ್ಯ ಇದೆ, ನೆನಪಿರಲಿ, ನಮಗಷ್ಟೇ ಅಲ್ಲ, ಅವು ಸ್ವತಃ ಓಡಾಡಿ ಅವರ ದೇಹದಲ್ಲಿ ಆ ಒಂದು ಚಯಾಪಚಯ ಕ್ರಿಯೆಗಳು ಹೆಲ್ದಿಯಾಗಿದ್ದರೆ ಅವು ತಿನ್ನುವಂಥ ಆಹಾರ ಕೆಮಿಕಲಿ ಟ್ರೀಟೆಡ್ ಅಥವಾ ಸಿಂಥೆಟಿಕಲಿ ಪ್ರಿಪೇರ್ಡ್ ಅಲ್ಲದೆ ನೈಸರ್ಗಿಕವಾಗಿ ಪ್ರಕೃತಿಯಲ್ಲಿ ಯಾವ್ಯಾವ ಋತುವಿನಲ್ಲಿ ಏನೇನು ಸಸ್ಯಗಳು ಬೆಳೀತಾ ಇದೆ, ಆಹಾರಕ್ಕಾಗಿ ಲಭ್ಯವಿದೆ, ಅಂತಹ ಸಸ್ಯಗಳನ್ನು ಆಹಾರವಾಗಿ ಸೇವನೆ ಮಾಡುತ್ತಿರುವ ಗೋವುಗಳು ನೀಡುವ ಹಾಲಿನ ಗುಣಮಟ್ಟಕ್ಕೂ ಚೀಲ ಚೀಲಗಳಲ್ಲಿ ಕೆಮಿಕಲಿ ಟ್ರೀಟೆಡ್ ಆದಂತಹ ಫುಡ್ಗಳು ಅಥವಾ ನಾವು ಗೋವಿಗೆ ಬರುವಂತಹ ಫುಡ್ಡನ್ನು ದಾಣಿ ಅಂತ ಹೇಳ್ತೀವಿ. ಆ ದಾಣಿಯನ್ನು ಮಾತ್ರ ತಿಂದು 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 ತಿಂದು, ಅಷ್ಟೇ ಅಲ್ಲದೆ ಬೇಕಾಬಿಟ್ಟಿ ಪೆಸ್ಟಿಸೈಡ್ಸ್, ಕ್ರಿಮಿನಾಶಕಗಳನ್ನು ಬೆಳೆಸಿ ಬೆಳೆದಂತಹ ಭತ್ತದ ಹುಲ್ಲಿರ್ಬೋದು, ಬೇರೆ ಯಾವುದೇ ಹುಲ್ಲುಗಳಾಗಿರ್ಬೋದು, ಆ ಹುಲ್ಲುಗಳನ್ನು ತಿನ್ನಿಸಿ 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 ಸಾಕಿದಂತಹ ಗೋವಿನ ಹಾಲು ಇದೇ ಗುಣ ಇರುತ್ತೆ ಅಂತ ನಿಮ್ಗೆ ಅನ್ಸತ್ತಾ? ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಒಮ್ಮೆ ಪ್ರಶ್ನೆ ಮಾಡಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ ಅನ್ಸತ್ತಾ, ನಾನೇನೇ ತಿಂದರೂ ನನ್ನಿಂದ ಬರುವಂಥ ಹಾಲು ಅದೇ ಉತ್ಕೃಷ್ಟವಾದ ಗುಣಮಟ್ಟವನ್ನು ಹೊಂದಿರುತ್ತೆ ಅಂತ? ಖಂಡಿತ ಇಲ್ಲ. ಹಾಗೆಯೇ ಗೋವಿನ ಆಹಾರದಲ್ಲಿಯೂ ನಾವಿಲ್ಲಿ ನಿಮ್ಮೆಲ್ಲರಿಗೆ ತಿಳಿದಂತೆ ಔಷಧೀಯ ಸಸ್ಯಗಳ ಬೆಳೆಯನ್ನು ಬೆಳೆಸ್ತಾ ಇರುವಂಥದ್ದು. ನಮ್ಮಲ್ಲಿ ಈ ಔಷಧಿ ಸಸ್ಯ ಮತ್ತು ಗೋಶಾಲೆ ಹೇಗೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದೆ ಅಂತಂದರೆ, ಔಷಧಿ ಸಸ್ಯದ ಹುಲ್ಲನ್ನು ಅಥವಾ ಔಷಧಿ ಸಸ್ಯಗಳ ಒಂದಿಷ್ಟು ನಮ್ಮ ಗಿಡಮೂಲಿಕೆಗಳನ್ನು ಗೋವಿಗೆ ಆಹಾರವಾಗಿ ನೀಡ್ತೇವೆ. ಗೋವಿನಿಂದ ಬಂದಂತಹ ಮಲಮೂತ್ರ ವಿಸರ್ಜನೆ ಆದಂತಹ ಅಂಶವನ್ನು ನಾವು ಸಸ್ಯಕ್ಕೆ ಆಹಾರವಾಗಿ ನೀಡ್ತೇವೆ. ಇಲ್ಲಿ ಪರಸ್ಪರ ಅವಲಂಬಿತರು ನಮ್ಮ ಔಷಧೀಯ ಸಸ್ಯದ ವನ ಹಾಗೂ ನಮ್ಮ ಗೋಶಾಲೆ ಪರಸ್ಪರ ಅವಲಂಬನೆಯನ್ನು ಹೊಂದಿದೆ. ಇದೊಂದು ಅತ್ಯಂತ ಸುಂದರವಾದಂತಹ ಅವಲಂಬನೆ. ಈ ರೀತಿಯ ಅವಲಂಬನೆ ಸದಾಕಾಲ ಇರಲಿ. ಇನ್ನಷ್ಟು ಹೆಚ್ಚು ಹೆಚ್ಚು ಎಲ್ಲ ಗೋಶಾಲೆಗಳಲ್ಲಿ, ಎಲ್ಲ ayurveda ಆಸ್ಪತ್ರೆಗಳಲ್ಲಿ, ಪ್ರತಿಯೊಂದು ayurveda ಔಷಧಿ ವನದಲ್ಲಿ ಇಂತಹ ಅವಲಂಬನೆ ಇರಲಿ ಎಂದು ನಾನು ಬಯಸ್ತೇನೆ. ಯಾಕಂದರೆ ಈ ಗೋಮೂತ್ರ ಗೋಮಯದಿಂದ ಆದಂತಹ ಸಗಣಿಯನ್ನು ಮಾತ್ರ, ಆ ಸಗಣಿ ಗೊಬ್ಬರವನ್ನು ಮಾತ್ರ ಬಳಸಿ ಬೆಳೆದಂಥ ಔಷಧಿ ಸಸ್ಯಗಳು, ಆ ಔಷಧಿಯ ಗುಣಮಟ್ಟ ನೀವು ಊಹಿಸಿಕೊಳ್ಳಿಕ್ಕೆ ಅಸಾಧ್ಯ, ಅಷ್ಟು ಅದ್ಭುತವಾಗಿರುತ್ತೆ.
ಈ ಬೇರೆ ಯಾವುದೇ ಫ್ಯಾಕ್ಟ್ರಿ ಮೇಡ್ ಫುಡ್ಡನ್ನು ತಿಂದು ಬಂದಂತಹ ಗೋಮಯ ಗೋಮೂತ್ರಕ್ಕೆ, ಅದರಿಂದ ತಯಾರಿಸಿದಂಥ ಗೊಬ್ಬರಕ್ಕೆ ನೀವು ಹೋಲಿಕೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟಲ್ಲದೆ ಇಲ್ಲಿ ನಾವು ಸಾಕಿರುವಂಥದ್ದು ದೇಸಿ ಹಸುಗಳು. ನಮ್ಮ ಗೌರಿ, ಅಂಬೆ, ಸ್ವರ್ಣ, ಕಪಿಲ ಎಲ್ಲ malenadu gidda ಅಥವಾ gir ತಳಿಯ ಎಲ್ಲ ಹಸುಗಳನ್ನ ನೀವು ಈಗಾಗಲೇ ನೋಡಿದ್ದೀರಾ ನಮ್ಮ ಈ ಒಂದು ಸೋಷಿಯಲ್ ಮೀಡಿಯಾ ಚಾನಲಲ್ಲಿ. ಅವೆಲ್ಲವೂ ದೇಸಿ ಹಸುಗಳು. ಭಾರತೀಯ ತಳಿಗಳಲ್ಲಿ ಇರುವಂಥ ವಿಶೇಷತೆಯನ್ನ ಕೇವಲ ನಾವು ಭಾರತೀಯರಷ್ಟೇ ಅಲ್ಲ, ವಿದೇಶಿಗರು ಜಗತ್ತಿನ ಮೂಲೆ ಮೂಲೆಯಲ್ಲಿ ಇದರ ಮಹತ್ವವನ್ನು ಅರಿತು ಇದರ ವಿಶೇಷತೆಯನ್ನ ಕೊಂಡಾಡಿದ್ದಾರೆ. ಎಷ್ಟೊಂದು ಹೊಸತಾದ ರಿಸರ್ಚ್ ಆರ್ಟಿಕಲ್ಸ್ಗಳು ನಮ್ಮ ಈ ಭಾರತೀಯ ದೇಸಿ ತಳಿಯ ಹಸುವಿನಲ್ಲಿ ಇರುವಂತಹ ಹಾಲು, ಹಾಲಿನ ಉತ್ಪನ್ನಗಳ ಬಗ್ಗೆ ಪಬ್ಲಿಷ್ ಆಗ್ತಾ ಇದೆ. ಹಾಗೆ ಅಂತ ಯಾವುದೇ ರೀತಿಯ ಆ ಒಂದು ಪೇಟೆಯಲ್ಲಿರುವಂತಹ ಪ್ಲಾಸ್ಟಿಕ್ ರಟ್ಟು, ಕಸದ ಬುಟ್ಟಿಯಲ್ಲಿದ್ದ ಆಹಾರ ತಿಂದು ಮೇಯುವ ಹಸುವಿಗೆ ನನ್ನ ಹಸುವಿನ ಹಾಲಿನಲ್ಲೂ ಇದೇ ಇದೆ ಅನ್ನುವಂಥ ಸಮರ್ಥನೆ ನಾನು ಮಾಡ್ಕೊಳ್ತಾ ಇಲ್ಲ. ಯಾವ ಹಸುವನ್ನ ಗೋಮಾತೆ ಅಂತ ನಾವು ಪೂಜಿಸ್ತೇವೋ ಅದೇ ಹಸುವನ್ನ ಬೀದಿ ಬದಿಯಲ್ಲಿ ಪ್ಲಾಸ್ಟಿಕ್ ಅನ್ನ ತಿನ್ಲಿಕ್ಕೆ ನಾವು ಬಿಡ್ತಾ ಇದ್ದೇವೆ ಅಂತಂದ್ರೆ ಇದಕ್ಕಿಂತ ದೊಡ್ಡ ಪಾಪ ಇದೆಯಾ? ದಯವಿಟ್ಟು ನಾವೆಲ್ಲರೂ ಸೇರಿ ಇಲ್ಲಿ ಕೈಗೂಡಿಸ್ಬೇಕು, ಇದರ ಒಂದು ಅನಿವಾರ್ಯತೆನ ಅರಿತುಕೊಳ್ಬೇಕು. ಗೋಮಾತೆಯರಿಗೆ ಒಳ್ಳೆಯ ಒಂದು ಆಶ್ರಯ, ಗೋಮಾತೆಯರಿಗೆ ಒಳ್ಳೆಯ ಆಹಾರ, ಗೋಮಾತೆಯರಿಗೆ ಒಳ್ಳೆಯ ಒಂದು ಆರೋಗ್ಯ ಹಾಗೂ ಅವರ ತಳಿಗಳಲ್ಲಿ ಒಂದು ಅಭಿವೃದ್ಧಿ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಹಿಂದೊಂದು ಕಾಲದಲ್ಲಿ ನೂರಾರು ತಳಿಯ ಇತಿಹಾಸವನ್ನು ಹೊಂದಿದ ನಾವು ಇವತ್ತು ಭಾರತೀಯ ಹಸುವಿನ ತಳಿಗಳಂತಂದ್ರೆ ಮೂವತ್ತು ಮೂವತ್ತೆರಡು ಉಳಿದುಕೊಂಡಿದೆ. ಆ ಮೂವತ್ತು ಮೂವತ್ತೆರಡರಲ್ಲೂ ಈಗ ಬಹುಶಃ ನನಗಾಗಲಿ ನಿಮಗಾಗಲಿ ಭಾರತೀಯ ಹಸುವಿನ ತಳಿಗಳ ಮೂವತ್ತೆರಡು ಜಾತಿ ಹೇಳು ಅಂತಂದ್ರೆ ನಮ್ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಈಗೂ ಆಗೋ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಜನರಲ್ಲಿ ಜಾಗೃತಿ ಮೂಡಿರೋದ್ರಿಂದ gir, ಮಲ್ನಾಡ್ ಗಿಡ್ಡ, ಹಳ್ಳಿಕಾರು, ಬಿಳಿ ಸಿಂಧಿ, ಕೆಂಪು ಸಿಂಧಿ, ಹೀಗೆ ಕೆಲ ಸಾಹಿವಾಲು, ಹೀಗೆ ಕೆಲವೊಂದಿಷ್ಟು ಹೆಸರನ್ನ ನೀವು ನಾವು ಕೇಳಿದ್ದೇವೆ. ಅದಕ್ಕೂ ಮೀರಿದ ಎಷ್ಟೊಂದು ತಳಿಗಳು, ಭಾರತೀಯ ತಳಿಗಳು ವಿನಾಶದ ಅಂಚಿನಲ್ಲಿದೆ. ಎಷ್ಟೊಂದು ತಳಿಗಳು ಈಗಾಗಲೇ ವಿನಾಶ ಹೊಂದಿವೆ. ಇನ್ನು ಮುಂದಾದರೂ ಇರುವಂತಹ ಈ ತಳಿಗಳ ಅಭಿವೃದ್ಧಿಯನ್ನ ಮಾಡಬೇಕು, ತಳಿ ಸಂರಕ್ಷಣೆ ಆಗಬೇಕು, ಅಷ್ಟೇ ಅಲ್ಲದೆ ಅವುಗಳ ರಕ್ಷಣೆ ಕೂಡ ಆಗಬೇಕು. ಅಭಿವೃದ್ಧಿ ಹಾಗೂ ಸಂರಕ್ಷಣೆ ಈ ನಿಟ್ಟಿನಲ್ಲಿಯೂ ನಮ್ಮ ಈ ಒಂದು brahmarshi daivarata ಗೋಶಾಲೆ ಕೆಲಸ ಮಾಡ್ತಾ ಇದೆ. ಗೋಶಾಲೆಯಿಂದ ಬಂದಂತಹ ಉತ್ಪನ್ನಗಳು ನಮ್ಮ ಔಷಧೀಯ ಸಸ್ಯಕ್ಕೆ, ಔಷಧಿ ಸಸ್ಯದಿಂದ ಬಂದಂತಹ ಉತ್ಪನ್ನಗಳು ನಮ್ಮ ಗೋಶಾಲೆಗೆ, ಇವುಗಳೆರಡರ ಒಂದು ಅವಲಂಬನೆಯ ಮೇಲೆ ನಾವು ಅವಲಂಬಿತರಾಗಿ ಅವು ಈ ಒಂದು Panchakarma ಆಸ್ಪತ್ರೆಯನ್ನ ನಡೆಸ್ತಾ ಇರುವಂಥದ್ದು. ಎಂಥ ಅದ್ಭುತವಾದ ಅವಲಂಬನೆ.
ಈ ಒಂದು Panchakarma ಆಸ್ಪತ್ರೆಯಲ್ಲಿ ನಡೆಯುವಂತಹ ವಮನ, ವಿರೇಚನ ಮೊದಲಾದಂತಹ Panchakarma ಚಿಕಿತ್ಸೆಯಲ್ಲಿ ನಮಗೆ ಸ್ನೇಹಪಾನಕ್ಕೆ ಅತ್ಯುತ್ಕೃಷ್ಟವಾದಂತಹ ಔಷಧೀಯ ಗುಣಮಟ್ಟವನ್ನು ಹೊಂದಿದಂತಹ ಮೆಡಿಕೇಟೆಡ್ ghee ನಮ್ಮ ಗೋಶಾಲೆಯಿಂದಲೇ ಆಗಬೇಕು. ಅಲ್ಲಿ ಮೆಡಿಕೇಟೆಡ್ ghee ಅಂದಾಗ ಎರಡು ಪಾರ್ಟ್ ಬರುತ್ತೆ, ಒಂದು ಮೆಡಿಕೇಟೆಡ್, ಇನ್ನೊಂದು ghee. ಮೆಡಿಕೇಟೆಡ್ ಅಂದರೆ ಗಿಡಮೂಲಿಕೆಗಳು ನಮ್ಮ ಸಸ್ಯ ಸಂಜೀವಿನಿಯ ಔಷಧಿ ವನದಿಂದ ಬಂದರೆ, ghee ಅಂದರೆ ತುಪ್ಪ ನಮ್ಮ brahmarshi daivarata ಗೋಶಾಲೆಯಿಂದ ಬರುತ್ತೆ. ನಮ್ಮಲ್ಲಿಯೇ, ನಮ್ಮ ಕ್ಯಾಂಪಸ್ಸಲ್ಲಿಯೇ ಬೆಳೆದಂಥ ಈ ಔಷಧೀಯ ಸಸ್ಯಗಳು ಹಾಗೂ ನಮ್ಮ ಗೋಮಾತೆಯಿಂದ ಪಡೆದ ಹಾಲಿನಿಂದ ನಾವು ತಯಾರಿಸಿದ ಈ ಒಂದು ತುಪ್ಪ, ಈ ಎರಡೂ ಸೇರಿ ತಯಾರಿಸಿದಂಥ ಔಷಧೀಯ ಘೃತಗಳು, ಅಲ್ಲಿ ವಾತಶಮನ ಘೃತ ಇರ್ಬೋದು, ಪಿತ್ತಶಮನ ಘೃತ ಇರ್ಬೋದು, ಪಂಚಗವ್ಯ ಘೃತಗಳು, ಮಹಾಪಂಚಗವ್ಯ ಘೃತಗಳು, ಭಾರಂಗ್ಯಾದಿ ಘೃತಗಳು, ಪದೇ ಪದೇ ಕಫ ಅಥವಾ ಉಸಿರಾಟದ ಸಮಸ್ಯೆ ಬರುವವರಲ್ಲಿ, ಮೇಹಾರಿನ್ ಘೃತ ಸಕ್ಕರೆ ಕಾಯಿಲೆ ಇರುವಂತಹ ರೋಗಿಗಳಲ್ಲಿ, ಕೃಷ್ಣಸೂಚಿ ಘೃತ, ಶ್ವಿತ್ರ ಅಂದ್ರೆ ಮೈ ಮೇಲೆ ಬಿಳಿ ಸಿಪ್ಪು ಮೊದಲಾದಂತಹ ಕಾಯಿಲೆ ಬರುವಂತಹ ರೋಗಿಗಳಲ್ಲಿ, ಹೀಗೆ ಒಂದ ಎರಡ ನಾನು ಲೀಸ್ಟ್ ಹೋಗ್ ಹೇಳ್ತಾ ಹೋದ್ರೆ ಆ ಒಂದು ಕಸ್ಟಮೈಸ್ಡ್ ಮೆಡಿಸಿನ್ ಪ್ರಿಪ್ರೇಷನ್ ಅಲ್ಲಿ ನಮ್ಮ ಗೋಶಾಲೆ ಹಾಗೂ ನಮ್ಮ ಔಷಧಿ ಸಸ್ಯದ ಪಾತ್ರ ಎಷ್ಟು ಮಹತ್ವದ್ದು ಅಂತ ನಾನು ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂತಹ ಅವಲಂಬನೆ ಪ್ರಕೃತಿಯ ಪಾಠ ಇದು. ಇದು ನಾವು ಕಂಡುಕೊಂಡ ಹೊಸ ಆವಿಷ್ಕಾರ ಅಲ್ಲ. ಎಷ್ಟೋ ತಲೆಮಾರುಗಳಿಂದ, ಎಷ್ಟೋ ಶತಮಾನಗಳಿಂದ ನಮ್ಮಲ್ಲಿ ಇದೇ ನಡ್ಕೊಂಡು ಬಂದಿರೋದು. ನಮ್ಮ ಭಾರತೀಯರಿಗೆ ಇದು ಹೊಸತಲ್ಲ, ನಿಮಗೀಗ ಹೊಸತು. ಯಾಕಂದ್ರೆ ಈ ಒಂದು ಜ್ಞಾನದ ಕೊಂಡಿಯನ್ನ ಮಧ್ಯೆ ನಾವು ಕಳ್ಕೊಂಡ್ಬಿಟ್ಟಿದ್ವಿ. ಬ್ರಿಟಿಷರ ದಾಳಿಯಾಗಿ ನಮಗೆ ನಮ್ಮ ಸರ್ವೈವಲ್ಲು ಕಷ್ಟ ಆದಂತಹ ಸಮಯದಲ್ಲಿ ಗೋ ಸಾಕಾಣಿಕೆ, ಕೃಷಿ ಕೆಲಸ, ಪಶುಸಂಗೋಪನೆ ಇದೆಲ್ಲದು ಎಲ್ಲೋ ಒಂದು ಕಡೆ ಹಿಂದೆ ಬಿಟ್ಟು ತನ್ನ ಸರ್ವೈವಲ್ಲಿಗಾಗಿ ತಾನು ಓದಿ ಬರೆದು ನೌಕರಿ ಹಿಡಿಬೇಕು ಅನ್ನುವಂಥ ಒಂದು ಅನಿವಾರ್ಯತೆ ಬಂತು. ಆ ಅನಿವಾರ್ಯತೆಯ ಹಿಂದೆ ಗೋ ಸಾಕಾಣಿಕೆ ಹಾಗೂ ಕೃಷಿ ಜೀವನ ಕಳೆದು ಹೋಯ್ತು. ಆದ್ರೆ ಈಗ ಮತ್ತೆ ಎಚ್ಚೆತ್ತುಕೊಳ್ಳುವಂತಹ ಸಮಯ ಬಂದಿದೆ. ಎಷ್ಟೇ ವಿದ್ಯಾಭ್ಯಾಸ, ಏನೇ ನಾವು ಹೊಟ್ಟೆಪಾಡಿಗಾಗಿ ಯಾವುದೇ ಪ್ರೊಫೆಷನ್ ಅಲ್ಲಿ ಇದ್ರೂ ಕೊನೆಯಲ್ಲಿ ಅತ್ಯಂತ ಮುಖ್ಯವಾದದ್ದು ಆರೋಗ್ಯ ಮಾತ್ರ. ಹಾಗೂ ಆ ಆರೋಗ್ಯಕ್ಕೆ ಈ ಕೃಷಿ ಹಾಗೂ ಪಶು ಸಂಗೋಪನೆ ಎಷ್ಟು ಮುಖ್ಯ, ಗೋ ಸಾಕಾಣಿಕೆ ಎಷ್ಟು ಮುಖ್ಯ ಅಂತ ಮತ್ತೆ ಅರಿವಿಗೆ ಬಂದಿದೆ. ಮತ್ತೆ ಜನಜಾಗೃತಿ ಮೂಡ್ತಾ ಇದೆ. ಹೀಗಿದ್ದಾಗ ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟು Sasya Sanjeevini ನಮ್ಮ ಆರೋಗ್ಯಧಾಮದ ಗಾರ್ಡನ್ ಆಗಿರಬಹುದು ಅಥವಾ brahmarshi daivarata ಗೋಶಾಲೆ ಆಗಿರ್ಬೋದು, ಇದೆರಡನ್ನೂ ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ನಮ್ಮ ಮಟ್ಟಿಗೆ ಇದು ಕೇವಲ ನಮ್ಮ ಅಗತ್ಯ ಮಾತ್ರ ಅಲ್ಲ, ಇದೊಂದು ಸಾಮಾಜಿಕ ಜವಾಬ್ದಾರಿ. ನಾನು ಈ ಒಂದು ವಿಡಿಯೋದ ಮೂಲಕ ಪ್ರತಿಯೊಬ್ಬರಿಗೆ ಇದನ್ನ ಹೇಳ್ತಾ ಇದ್ದೀನಿ. ಕೇವಲ ಇದು ನಮ್ಮೊಬ್ಬರಿಗಲ್ಲ, ನಿಮ್ಮೆಲ್ಲರಿಗೂ, ಪ್ರತಿಯೊಬ್ಬರಿಗೂ ಗೋ ಸೇವೆಯನ್ನು ಮಾಡುವಂಥದ್ದು, ಗೋ ಆಧಾರಿತ ಕೃಷಿಯನ್ನು ಮಾಡುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಸಾಮಾಜಿಕ ಜವಾಬ್ದಾರಿ. ಗೋ ಆಧಾರಿತ ಕೃಷಿಯಿಂದ ನಮ್ಮ ಭಾರತೀಯ ಗೋವಿನ ತಳಿಗಳ ಒಂದು ಸಂರಕ್ಷಣೆ ಹಾಗೂ ಅಭಿವೃದ್ಧಿಯಾಗತ್ತೆ. ಅಷ್ಟೇ ಅಲ್ಲದೆ ಗೋವಿನಿಂದ ತಯಾರಿಸಿದಂತಹ ಈ ಒಂದು ಗೋಮೂತ್ರ ಹಾಗೂ ಗೋಮಯದಿಂದ ತಯಾರಿಸಿದಂತಹ ಗೊಬ್ಬರ ಭೂಮಿ ತಾಯಿಯ ಅಭಿವೃದ್ಧಿ ಹಾಗೂ ಸಂರಕ್ಷಣೆಯನ್ನ ಮಾಡುತ್ತೆ. ಒಂದು ಕಡೆಯಲ್ಲಿ ಗೋಮಾತೆ, ಇನ್ನೊಂದು ಕಡೆಯಲ್ಲಿ ಭೂಮಾತೆ, ಇಬ್ಬರೂ ಕೂಡ ನರಳ್ತಾ ಇದ್ದಾರೆ. ಇಬ್ಬರೂ ಕೂಡ ಈ ಒಂದು ಕೆಮಿಕಲ್ಸ್ಗಳ ಹಾವಳಿಯಿಂದ ನಮ್ಮ ಅತಿ ಆಸೆಗೆ ಬಲಿಯಾಗಿ ನರಳ್ತಾ ಇದ್ದಾರೆ. ಇವರಿಬ್ಬರನ್ನ ರಕ್ಷಿಸುವಂತಹ ಒಂದು ಸಾಮಾಜಿಕ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಾವೆಲ್ಲರೂ ಮತ್ತೆ ಪುನಃ ಕೈ ಜೋಡಿಸೋಣ. ನಮ್ಮಿಂದ ಆದಷ್ಟು ಮಟ್ಟಿಗೆ, ನಿಮ್ಮಿಂದ ಸಾಧ್ಯವಾದರೆ ಒಂದೊಂದು ಹಸುವನ್ನು ತೆಗೆದುಕೊಂಡು ಸಾಕಿ, ಸಾಧ್ಯವಾಗದೇ ಇದ್ದಲ್ಲಿ ಯಾರ್ಯಾರು ನಿಮ್ಮ ಸುತ್ತಮುತ್ತಲು, ಯಾರ್ಯಾರು ನಿಮಗೆ ಗೊತ್ತಿರುವವರು ಗೋ ಸೇವೆಯನ್ನು, ಗೋ ಸಾಕಾಣಿಕೆಯನ್ನು ಮಾಡ್ತಿದ್ದಾರೆ, ಅವರಿಗೆ ಸಹಾಯವನ್ನು ಮಾಡಿ, ಪ್ರೋತ್ಸಾಹವನ್ನು ಮಾಡಿ. ಅವರಿಂದ ಏನಾದರೂ ಅವರ ಗೋ ಉತ್ಪನ್ನಗಳಿದ್ರೆ ಅದನ್ನ ಖರೀದಿಯನ್ನು ಮಾಡಿ, ಅಥವಾ ಗೋ ಆಧಾರಿತ ಕೃಷಿಯಿಂದ ತಯಾರಿಸಿದ ಈ ಔಷಧೀಯ ಸಸ್ಯಗಳಿದ್ರೆ ಅವುಗಳಿಂದ ತಯಾರಿಸಿದಂಥ ಔಷಧಿಯನ್ನು ಪರ್ಚೇಸ್ ಮಾಡಿ. ಇದು ಕೂಡ ಗೋ ಸೇವೆಯೇ. ಮನೆಯಲ್ಲಿ ಗೋವನ್ನ ಕಟ್ಟಿ ಆ ಗೋವಿನ ಕೆಲಸ ಮಾಡಿದರಷ್ಟೇ ಗೋಸೇವೆ ಅಂತ, ಓ ಅನ್ನೋದೆಲ್ಲ ನನ್ನ ಹತ್ರ ಆಗಲ್ಲಪ್ಪ, ತುಂಬ ಕಷ್ಟ, ನಾನು ಆಫೀಸ್ ಹೋಗ್ಬೇಕು, ಮಕ್ಕಳಿದ್ದಾರೆ, ಜವಾಬ್ದಾರಿ ಇದೆ ಅಂತ ದೂರ ಕುತ್ಕೋಬೇಡಿ, ಕೈ ಕಟ್ಟಿ ಕುತ್ಕೊಳ್ಬೇಡಿ. ಗೋ ಸೇವೆಯನ್ನು ಮಾಡಲಿಕ್ಕೆ ಹಲವಾರು ವಿಧಗಳಿವೆ. ನಿಮ್ಮ ನಿಮ್ಮ ಹತ್ತಿರದ ಗೋಶಾಲೆಗೆ ವಿಸಿಟನ್ನು ಕೊಡಿ, ರಜೆ ಇದ್ದಾಗ ಹೋಗಿ ಒಂದು ದಿನ ಸೇವೆಯನ್ನು ಮಾಡಿ, ಅಥವಾ ತಿಂಗಳ ತಿಂಗಳ ಒಂದಿಷ್ಟು ಪ್ರಮಾಣದಲ್ಲಿ ಒಂದು ಕಿಂಚಿತ್ತಾದರೂ ಗೋಸೇವೆಗಾಗಿ ನೀವು ಡೊನೇಷನನ್ನು ತೆಗೆದಿಡಿ, ಅಥವಾ ಆಹಾರವನ್ನೇ ಕಳಿಸ್ಕೊಡಿ. ನಿಮ್ಗೇನಾದರೂ ಹಣ ಮಿಸ್ಯೂಸ್ ಆಗ್ತಾ ಇದೆ, ಆ ಹಣದ ಹೆಸರಿನಲ್ಲಿ ಏನಾದರೂ ನಡೀತಾ ಇದೆ ಅನ್ನುವ ಸಂಶಯವಿದ್ದರೆ ನೀವು ಕಾಣಿಕೆಯ ರೂಪದಲ್ಲಿ ಆಹಾರವನ್ನೇ ಕೊಡಿ, ಅಥವಾ ನೀವೇ ಸ್ವತಃ ಒಂದು ದಿನ ಹಣ್ಣನ್ನಾಗಲಿ, ಆಹಾರವನ್ನಾಗಲಿ, ಮೇವನ್ನಾಗಲಿ ಆಯಾ ಗೋಶಾಲೆಯ ಮುಖ್ಯಸ್ಥರ ಅನುಮತಿಯನ್ನು ಪಡೆದು, ಅಂದರೆ ಕೆಲವೊಂದು ಗೋವುಗಳಿಗೆ ಯಾವ್ಯಾವ ರೀತಿ ಆಹಾರ ನೀಡಬೇಕು ಅನ್ನೋದು ಆ ಗೋ ಪಾಲಕರು ನಿರ್ಧಾರ ಮಾಡಿರ್ತಾರೆ. ಆ ಚೌಕಟ್ಟಿನ ಒಳಗೆ ಅನುಕೂಲಕರವಾದಂಥ ಆಹಾರವನ್ನು ತೆಗೆದುಕೊಂಡು ಹೋಗಿ ನೀವೇ ನಿಮ್ಮ ಕೈಯಾರೆ ಗೋಗ್ರಾಸ ಸೇವೆಯನ್ನು ನೀಡಿ ಬನ್ನಿ, ಆಹಾರವನ್ನು ನೀಡಿ ಬನ್ನಿ. ಅಥವಾ ಗೋ ಉತ್ಪನ್ನಗಳನ್ನು ಖರೀದಿ ಮಾಡಿ, ಖರೀದಿ ಮಾಡಿ ಅದನ್ನು ಬೇರೆಯವರಿಗೆ ಗಿಫ್ಟ್ ಆಗಿ ಕೊಡಿ, ಉಚಿತವಾಗಿ ಕೊಡಿ, ಅದನ್ನ ಹಂಚಿ ಯಾವ್ಯಾವ ರೀತಿಯಲ್ಲಿ ಸಾಧ್ಯ ಇದೆಯೋ ಹಾಗೆ. ಅಥವಾ ಈ ಗೋ ಆಧಾರಿತ ಕೃಷಿಯಿಂದ ತಯಾರಿಸಿದ ಔಷಧಿಗಳು, ಈ ಔಷಧಿಗಳನ್ನು ನೀವು ಖರೀದಿ ಮಾಡಿದಾಗ ಆ ಔಷಧಿಯಿಂದ ನೀವು ಆರೋಗ್ಯ ಲಾಭವನ್ನು ಪಡಿತೀರಿ. ಅಷ್ಟೇ ಅಲ್ಲದೆ ನಿಮ್ಮ ಕಡೆಯಿಂದ ಗೋಸೇವೆಯೂ ಆಗತ್ತೆ. ಎಲ್ಲ ರೀತಿಯಲ್ಲಿ ನಾವು ನಮ್ಮನ್ನು ಈ ಒಂದು ಅವಲಂಬನೆಯ ಒಳಗೆ ಒಂದು ಭಾಗವಾಗಿಸಿಕೊಂಡ್ರೆ ಪ್ರಕೃತಿ ಸುಂದರ, ಬದುಕು ಸುಂದರ, ನಮ್ಮ ಭಾವನೆಗಳು ಸುಂದರ. ಗೋಮಾತೆಗೆ, ಪ್ರಕೃತಿ ಮಾತೆಗೆ ನಮ್ಮ ಕೈಲಾದಷ್ಟು ಹೆಗಲು ನೀಡಿ ಒಂದು ಅಳಿಲು ಸೇವೆ ಮಾಡಿದಂತಹ ಸಾರ್ಥಕತೆ ನಮ್ಮಲ್ಲಿರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ದೇಹ, ನಮ್ಮ ಆತ್ಮ, ನಮ್ಮೊಳಗಿನ ಪ್ರಾಣ ಚೈತನ್ಯ ಈ ಗೋ ಆಧಾರಿತ ಉತ್ಪನ್ನಗಳ ಬಳಕೆಯಿಂದ ಹೇಗೆ ಪುಟಿದೇಳ್ತಾ ಇದೆ ಅನ್ನುವಂಥದ್ದು ಕೂಡ ನಿಮ್ಮ ಅನುಭವಕ್ಕೆ ಬರುತ್ತೆ. ಹಾಗಾಗಿ ನಿಮ್ಮೆಲ್ಲರಲ್ಲಿ ನನ್ನ ವಿನಂತಿ ಅಂತಂದರೆ, ಗೋಸೇವೆಯನ್ನು ನಾವೆಲ್ಲರೂ ಸೇರಿ ಮಾಡೋಣ. ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಹೇಗೆ ಆಗಲಿ ನಿಮ್ಮ ನಿಮ್ಮ ಅನುಕೂಲಕ್ಕನುಗುಣವಾಗಿ ದಯವಿಟ್ಟು ಗೋ ಸೇವೆಯಲ್ಲಿ, ಗೋ ರಕ್ಷಣೆಯಲ್ಲಿ, ಗೋಮಾತೆ ಹಾಗೂ ಪ್ರಕೃತಿ ಮಾತೆಯ ಸಂರಕ್ಷಣೆಯಲ್ಲಿ ಕೈ ಜೋಡಿಸಿ ನಾವು ನೀವೆಲ್ಲರೂ ಸೇರಿ ನಮ್ಮ ಭಾರತದ ಹೆಮ್ಮೆಯಾದಂತಹ ಈ ಗೋಮಾತೆಯನ್ನು ಉಳಿಸಿಕೊಳ್ಳೋಣ. ಗೋಮಾತೆಯನ್ನು ಉಳಿಸಿಕೊಳ್ತಾ ಇದ್ದರೆ ಅದರಿಂದ ನಮ್ಮ ಪ್ರಕೃತಿ ಮಾತೆಯ ಸಂರಕ್ಷಣೆಯಾಗತ್ತೆ. ಪ್ರಕೃತಿಯಿಂದಲೇ ನಾವು, ನಮ್ಮಿಂದಲೇ ಈ ಒಂದು ಕೆಲಸ ಇವತ್ತೇ ಆಗಬೇಕು, ಇಂದೇ ಆಗಬೇಕು. ನಾಳೆ ನಾಡಿದ್ದು ನೋಡೋಣ ಅಂತ ಕುತ್ಕೊಳ್ಳೋದು ಬೇಡ. ಇವತ್ತಿನಿಂದಲೇ, ಈಗಿನಿಂದಲೇ ನಾವೆಲ್ಲರೂ ಸೇರಿ ಗೋರಕ್ಷಣೆಯನ್ನು ಮಾಡೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮಗೆ ನಮ್ಮ ಸಸ್ಯ ಸಂಜೀವಿನಿಯ ಈ ಒಂದು goshala ಚಾನಲಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಗೋವಿನ ಬಗ್ಗೆ ಹಾಗೂ ಗೋವಿನಿಂದ ನಮಗಾಗುವ ಅನುಕೂಲಗಳ ಬಗ್ಗೆ ಮತ್ತು ಗೋವಿನ ಅಗತ್ಯ ಏನು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಿಮಗೆ ಈ ಮಾಹಿತಿ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಹಂಚಲಿಕ್ಕೆ ಮರಿಬೇಡಿ. ಯಾಕಂದರೆ ಹೆಚ್ಚೆಚ್ಚು ಜನರಿಗೆ ಈ ಮಾಹಿತಿ ತಲುಪಬೇಕು ಮತ್ತು ಹೆಚ್ಚಿನ ಜನರಿಂದ ಗೋಸೇವೆ, ಗೋರಕ್ಷಣೆ, ಗೋ ಸಂರಕ್ಷಣೆ, ಗೋವಿನ ತಳಿಗಳ ಅಭಿವೃದ್ಧಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ goshala ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.